ನಮಸ್ಕಾರ, ಅರಿಯಿತು ಮನವು ಸಂಚಿಕೆಗೆ ಸ್ವಾಗತ. ಇಂದು ನಾವು ಡಾಕ್ಟರ್ ಕೆ ಭುಜಂಗ ಶೆಟ್ಟಿ ಇವರು ಬರೆದಿರುವ ಪ್ರೀತಿಯಿಂದ ಪರಮಾತ್ಮನೆಡೆಗೆ ಈ ಪುಸ್ತಕದಿಂದ ಅಂತರಂಗದೊಂದಿಗೆ ಸಾಮರಸ್ಯ ಸಾಧಿಸಿದಾಗ ಈ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನಮ್ಮ ಅಂತರಂಗದಲ್ಲಿ ಕುಳಿತಿರುವ ಆ ದೇವರೇ ನಮ್ಮ ಮೂಲಕ ವ್ಯಕ್ತವಾಗಲು ಕಾದಿದ್ದಾನೆ ಎಂಬುದು ನೆನಪಿರಲಿ. ನಾವು ಅನಂತದೊಂದಿಗೆ ಸಾಮರಸ್ಯ ಸಾಧಿಸಿದಾಗ ನಮ್ಮ ಯಾವ ಪ್ರಯತ್ನವೂ ಇಲ್ಲದೆ ಕ್ರಿಯೆಗಳು ಜರುಗಲು ಶುರುವಾಗುತ್ತದೆ. ಜೀವನ ಸ್ವಯಂಚಾಲಿತವಾಗುತ್ತದೆ. ನಾವು ಅಯಸ್ಕಾಂತೀಯರಾಗುತ್ತೇವೆ ಮತ್ತು ಜನ ನಮ್ಮೆಡೆಗೆ ಬರಲು ಬಯಸುತ್ತಾರೆ. ಅವರ ಅಂತರಂಗದ ನೋವು, ನಲಿವು ಮತ್ತು ರಹಸ್ಯಗಳು ನಮ್ಮೊಂದಿಗೆ ಹಂಚಿಕೊಳ್ಳಲು ಮೊದಲು ಮಾಡುತ್ತಾರೆ. ಇದ್ದಕ್ಕಿದ್ದಂತೆ ನಾವು ಬಯಸುವ ಎಲ್ಲ ಕೆಲಸ ಮಾಡಲು ನಮಗೆ ಸಮಯ ದೊರೆತಂತೆ ಭಾಸವಾಗುತ್ತದೆ. ನಾವು ಬಯಸುವ ಎಲ್ಲ ಪ್ರೀತಿ ಮತ್ತು ಅಗತ್ಯವಾದ ಹಣವು ನಮಗೆ ಲಭ್ಯವಾದಂತೆ ತೋರುತ್ತದೆ. ನಾವು ದೇವರಿಗೆ ಸಲ್ಲುವ ಒಂದು ಬಗೆಯ ದಿವ್ಯ ಪ್ರಭೆಯೊಂದಿಗೆ ಸುತ್ತಲೂ ತಿರುಗಾಡುತ್ತೇವೆ. ನಾವು ಸುಮ್ಮನೆ ಎಲ್ಲರನ್ನೂ ಮತ್ತು ಎಲ್ಲವನ್ನೂ ಪ್ರೀತಿಯಿಂದ ಕಾಣುತ್ತೇವೆ. ಪ್ರತಿಯಾಗಿ ಎಲ್ಲರೂ ನಮ್ಮನ್ನು ಪ್ರೀತಿಸುತ್ತಾರೆ. ನಮ್ಮೆಲ್ಲ ಅಗತ್ಯಗಳು ಮತ್ತು ಅಂತರಂಗದ ಬಯಕೆಗಳು ಸ್ವಯಂ ಕೈಗೂಡುತ್ತವೆ. ನಾವು ಉಲ್ಲಾಸಿತರಾಗಿ ಬದುಕಿನ ಪ್ರತಿ ಕ್ಷಣವೂ ಸಂತೋಷ ಮತ್ತು ಚೈತನ್ಯದ ಚಿಲುಮೆಯಾಗಿ ಬದುಕಲು ಪ್ರಾರಂಭಿಸುತ್ತೇವೆ. ಪರಿಸ್ಥಿತಿ ಮತ್ತು ಸಂದರ್ಭಗಳು ನಮ್ಮ ಬದುಕನ್ನು ಒಂದು ಹೂವಿನ ಹಾಸಿಗೆಯಾಗಿಸುತ್ತವೆ. ನಮಗೊಂದು ಸಮಸ್ಯೆ ಎದುರಾದಾಗ ನಮ್ಮೊಳಗಿನ ಶಕ್ತಿ ಅದನ್ನು ಸುಸೂತ್ರವಾಗಿ ಎದುರಿಸುತ್ತದೆ ಮತ್ತು ಸುಲಭವಾಗಿ ಪರಿಹರಿಸುತ್ತದೆ ಎಂಬ ವಿಶ್ವಾಸ ಮೂಡುತ್ತದೆ. ನಾವು ಅವುಗಳನ್ನು ಬಯಸಿ ಹಿಂದೆ ಓಡುತ್ತಿದ್ದ ಹಣ, ಕೀರ್ತಿ, ಅಧಿಕಾರ ಇತ್ಯಾದಿ ನಮ್ಮನ್ನು ಹುಡುಕಿ ಓಡಿ ಬರುತ್ತವೆ. ಬದುಕು ನಮ್ಮ ಬಯಕೆಯಂತೆ ಬದಲಾಗುತ್ತದೆ ಮತ್ತು ಎಲ್ಲವೂ ಅಪೇಕ್ಷಿತ ಸಾಲಿನಲ್ಲಿ ಬಂದು ನಿಲ್ಲುತ್ತವೆ. ನಾವು ಸರಿಯಾದ ಸಮಯದಲ್ಲಿ ಸರಿಯಾದ ಕೆಲಸ ನಿರ್ವಹಿಸುತ್ತಿರುವಂತೆ ತೋರುತ್ತದೆ. ನಾವು ಮಾಡುವ ಒಂದೊಂದು ಆಲೋಚನೆಗಳು ಮತ್ತು ಅದರ ಸಕಾರಕ್ಕೂ ನಡುವಿನ ಅಂತರ ಕಡಿಮೆಯಾಗಿ ಕೊನೆಗೆ ಪೂರ್ಣವಾಗಿ ಮಾಯ ಆಗುತ್ತದೆ. ಆ ಕ್ಷಣದಲ್ಲೇ ಪ್ರತಿಫಲ ಸಿಗಲಾರಂಭಿಸುತ್ತದೆ. ನಾವು ನಮಗರಿಯದ ಮೂಲದಿಂದ ಸಹಾಯ ಪಡೆಯಲು ಪ್ರಾರಂಭಿಸುತ್ತೇವೆ. ನಮ್ಮ ಕಾರಿನ ಟೈರ್ ಸಹ ಸಹಾಯ ಹಸ್ತವಿರುವ ಕಡೆಯಲ್ಲೇ ಪಂಕ್ಚರ್ ಆಗುತ್ತದೆ. ಇಂಥ ಅತಿ ಸಣ್ಣ ಸಹಾಯವನ್ನು ಆಕಸ್ಮಿಕವೆಂದಾಗಲಿ ಅಥವಾ ಕಾಕತಾಳೀಯವೆಂದಾಗಲಿ ಪರಿಗಣಿಸಬೇಡಿ. ಏಕೆಂದರೆ ಯಾವುದೂ ಆಕಸ್ಮಿಕವಲ್ಲ, ಕೇವಲ ನಮ್ಮ ಮನಸ್ಸಿನ ಆಲೋಚನೆಗಳು ಮತ್ತು ನಂಬಿಕೆಗಳ ಪರಿಣಾಮ. ಆದ್ದರಿಂದ ನಮ್ಮ ನಡವಳಿಕೆಯಲ್ಲಿ ಬದಲಾವಣೆಯನ್ನು ತಂದಾಗ ಮಾತ್ರ ನಾವು ಪ್ರಪಂಚವನ್ನು ಬದಲಿಸಬಹುದು. ಪ್ರತಿ ಸಲ ಒಂದು ಪುಸ್ತಕವನ್ನು ಓದಿದಾಗ, ಮತ್ತೊಮ್ಮೆ ಓದಿದಾಗ ನಾವು ಹಿಂದೆ ಓದಿದ್ದಕ್ಕಿಂತ ಹೆಚ್ಚೇನೂ ಇರುವುದಿಲ್ಲ. ಒಂದು ಪುಸ್ತಕನ ಎಷ್ಟು ಓದಿದ್ರೂ ಆ ಪುಸ್ತಕ ಕಂಟೆಂಟ್ ಏನಿರುತ್ತೆ ಅದೇ ಇರುತ್ತೆ. ಆದರೆ ನಮ್ಮಲ್ಲಿ ಹಿಂದೆ ಇದ್ದಿದ್ದಕ್ಕಿಂತ ಹೆಚ್ಚಿನದನ್ನು ಕಂಡುಕೊಳ್ಳುತ್ತಾ ಹೋಗುತ್ತೇವೆ. ಸೊ ಪ್ರತಿ ಸರಿ ಒಂದು ಪುಸ್ತಕನ ಓದಿದಾಗಲೂ ಹೊಸ ಹೊಸ ಅರ್ಥ ನಮಗೆ ತೆರೆದುಕೊಳ್ತಾ ಹೋಗುತ್ತೆ.
ಹೀಗೆ ನಮ್ಮ ಆಲೋಚನೆಗಳ ಮೇಲೆ ನಾವು ಹಿಡಿತ ಸಾಧಿಸಿದಾಗ ನಮ್ಮ ಬದುಕು ನಾವು ಅಂದುಕೊಂಡಿದ್ದಕ್ಕಿಂತ ಸುಲಭ ಆಗ್ತಾ ಹೋಗುತ್ತೆ. ನಮಗೆ ಬೇಕಾಗಿರೋದೆಲ್ಲ ಎಫರ್ಟ್ಲೆಸ್ ಆಗಿ ನಮಗೆ ಸಿಗ್ತಾ ಹೋಗುತ್ತೆ. ಅದೊಂದು ರೀತಿ ಮ್ಯಾಜಿಕ್ ಅಂತ ಹೇಳ್ಬೋದು. ಹೌದು, ಮ್ಯಾಜಿಕ್ ನಡೆಯುತ್ತೆ. ಅದನ್ನ ನಾವು ನಂಬಿಕೆ ಇಟ್ಟು ಅನುಭವಿಸಿದಾಗ ಅದು ನಮ್ಮ ಗಮನಕ್ಕೆ ಬರ್ತಾ ಹೋಗುತ್ತೆ. ನಾವು ನಮ್ಮನ್ನೇ, ನಮ್ಮ ಸ್ತನವನ್ನೇ ದೈವತ್ವಕ್ಕೆ ಏರಿಕೊಳ್ಳುವ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿರುತ್ತೇವೆ. ಸೊ ಇಲ್ಲಿ ಜರ್ನಿ ಅಂದ್ರೆ ಈಗ ನಾವು ಯಾವ್ದಾದ್ರು ತೀರ್ಥಯಾತ್ರೆ ಕೈಗೊಂಡಾಗ ಹೊರಗಿನ ಶಾಂತಿ ಹುಡ್ಕೋದಕ್ಕೆ ಹೋಗಿರಲ್ಲ, ನಮ್ಮ ಅಂತರಂಗದ ಜರ್ನಿ, ನಮ್ಮನ್ನು ನಾವು ಹೆಚ್ಚಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ, ಆ ನಮ್ಮನ್ನ ನಾವು ಇನ್ನ ಏನೆಲ್ಲ ಒಳ್ಳೆಯ ಅಭ್ಯಾಸಗಳನ್ನ ಅಳವಡಿಸ್ಕೊಳ್ಬೋದು, ನಮ್ಮ ಯೋಚನೆಯಲ್ಲಿ ಹೇಗೆ ಉನ್ನತೀಕರಣಗೊಳಿಸ್ಕೊಳ್ಬೋದು, ಈ ಬಗ್ಗೆ ಎಲ್ಲ ನಾವು ಯೋಚನೆ ಮಾಡ್ತಾ ಹೋದಾಗ ಆ ಫೈನ್ ಟ್ಯೂನಿಂಗ್ ಕೆಲಸಗಳು ನಮಗೆ ನಮ್ಮ ಸೆಲ್ಫ್ ರಿಫ್ಲೆಕ್ಷನ್ಗೆ ಸಮಯ ಕೊಟ್ಟಷ್ಟು ನಮ್ಮ ಜೀವನ ತುಂಬ ಸುಗಮ ಆಗ್ತಾ ಬರುತ್ತೆ ಅಂತ ಫೀಲ್ ಮಾಡ್ತಾ ಹೋಗ್ತೀವಿ. ಧನ್ಯವಾದಗಳು.